ಹಾಯ್, ನೋಡೋಣ ಒಂದು ಪ್ರೆಶರೈಸ್ಡ್ ಮೀಟರ್ ಡೋಸ್ ಇನ್ಹೇಲರ್ ಇರುವ ಮಿನಿ ಝೀರೋಸ್ಟಾಟ್ ಸ್ಪೇಸರ್ ಬಳಸುವ ವಿಧಾನ. ಈ ಮಿನಿ ಝೀರೋಸ್ಟಾಟ್ ಸ್ಪೇಸರ್ನಲ್ಲಿವೆ ಈ ಭಾಗಗಳು: inhalation chamber, mouthpiece cap, mouthpiece, inhaler ಅಳವಡಿಸುವ ಸ್ಲಾಟ್. ಇನ್ಹೇಲರ್ ತೆಗೆದುಕೊಂಡು ಮೌತ್ ಪೀಸ್ ಕ್ಯಾಪ್ ತೆರೆಯಿರಿ. ಇನ್ಹೇಲರ್ ಅನ್ನು ಚೆನ್ನಾಗಿ ಅಲುಗಾಡಿಸಿ. ಇನ್ಹೇಲರ್ ಅನ್ನು ನೀಡಲಾದ ಮಿನಿ ಝೀರೋಸ್ಟಾಟ್ ಸ್ಪೇಸರ್ನ ಸ್ಲಾಟ್ನೊಳಗೆ ತೂರಿಸಿ. ಸಂಪೂರ್ಣವಾಗಿ ಉಸಿರು ಬಿಡಿ. ಸ್ಪೇಸರ್ನಿಂದ ಕ್ಯಾಪ್ ತೆಗೆಯಿರಿ. ಮೌತ್ ಪೀಸನ್ನು ಬಾಯಲ್ಲಿ ಇರಿಸಿ ಅದರ ಸುತ್ತ ತುಟಿಗಳನ್ನು ಒತ್ತಿರಿ. ಇನ್ಹೇಲರ್ನ ಕ್ಯಾನಿಸ್ಟರ್ ಅನ್ನು ಒತ್ತಿದಾಗ ಔಷಧಿಯ ಒಂದು ಡೋಸ್ ಸ್ಪೇಸರ್ನೊಳಗೆ ಹೋಗುತ್ತದೆ. ನಿಧಾನವಾಗಿ ಆಳವಾಗಿ ಉಸಿರೆಳೆದುಕೊಳ್ಳಿ. ಸ್ಪೇಸರ್ ಅನ್ನು ಬಾಯಿಂದ ತೆಗೆದು ಹತ್ತರವರೆಗೆ ಎಣಿಸುವವರೆಗೆ ಅಥವಾ ಸಾಧ್ಯವಿರುವವರೆಗೆ ಉಸಿರು ಹಿಡಿದುಕೊಳ್ಳಿ ಮತ್ತು ಆರಾಮವಾಗಿ ಉಸಿರು ಬಿಡಿ. ಅಥವಾ ಪರ್ಯಾಯವಾಗಿ ತುಟಿಗಳಿಂದ ಮೌತ್ ಪೀಸನ್ನು ಗಟ್ಟಿಯಾಗಿ ಮುಚ್ಚಿ ಮತ್ತು ಮೂರರಿಂದ ಐದು ಸಲ ಸಾಮಾನ್ಯವಾಗಿ ಉಸಿರಾಡಿ. ಒಂದು ಸಲಕ್ಕೆ ಒಂದೇ ಡೋಸ್ ತಗೊಳ್ಳಿ. ಎರಡನೇ ಡೋಸ್ ಬೇಕಿದ್ದರೆ ಒಂದು ನಿಮಿಷ ಕಾಯಿರಿ, ನಂತರ ಹಳೇ ವಿಧಾನ ರಿಪೀಟ್ ಮಾಡಿ. ಪ್ರತಿ ಡೋಸ್ನ ಬಳಿಕ ಬಾಯಿ ಮುಕ್ಕಳಿಸಿ ನೀರನ್ನು ಉಗಿದು ಬಿಡಿ, ಅದು ಬಹಳ ಮುಖ್ಯ. ಆಗೇ ಹೋಯ್ತು. ಒಂದು ಮಿನಿ ಝೀರೋಸ್ಟಾಟ್ ಸರಿಯಾಗಿ ಬಳಸುವ ವಿಧಾನ ಇಷ್ಟೇ ಸರಳ. ಸ್ವಚ್ಛಗೊಳಿಸುವಿಕೆಯ ವಿಧಾನ ಮತ್ತು ಮಾಹಿತಿ. ಇನ್ಹೇಲರ್ ಅನ್ನು ಸ್ಪೇಸರ್ನಿಂದ ತೆಗೆಯಿರಿ. ಸ್ಪೇಸರ್ ಅನ್ನು ಮೈಲ್ಡ್ ಸಾಬೂನು ದ್ರಾವಣದಲ್ಲಿ ಹದಿನೈದು ನಿಮಿಷ ಇರಿಸಿ ನಿಧಾನವಾಗಿ ಕಲಕಿರಿ. ಸ್ಪೇಸರ್ ಹೊರತೆಗೆದು ಸಾಬೂನು ನೀರನ್ನು ತೊಲಗಿಸಿ ಸ್ವಚ್ಛ ನೀರಿಂದ ತೊಳೆಯಿರಿ. ಹೆಚ್ಚುವರಿ ನೀರನ್ನು ತೆಗೆದುಹಾಕಿ ಸ್ಪೇಸರ್ ಅನ್ನು ವರ್ಟಿಕಲ್ ಪೊಸಿಷನ್ನಲ್ಲಿ ಇರಿಸಿ ಅದನ್ನು ಚೆನ್ನಾಗಿ ಒಣಗಲು ಬಿಡಿ, ಸಾಧ್ಯವಿದ್ದರೆ ಇಡೀ ರಾತ್ರಿ. ನಂತರ ಕಂಟೇನರ್ನೊಳಗೆ ಇರಿಸಿಬಿಡಿ. ಆರು ತಿಂಗಳು ಬಳಸಿದ ನಂತರ ಹೊಸ ಮಿನಿ ಝೀರೋಸ್ಟಾಟ್ ಸ್ಪೇಸರ್ನ ಬಳಕೆ ಪ್ರಾರಂಭಿಸಿ. ಹೆಚ್ಚಿನ ಮಾಹಿತಿಗಾಗಿ ಪ್ಯಾಕ್ ಒಳಗಿನ ಲೇಖನ ಓದಿರಿ, ಲಾಗ್ ಆನ್ ಮಾಡಿ ಬ್ರೀತ್ ಫ್ರೀ ಡಾಟ್ ಕಾಮ್ಗೆ ಅಥವಾ ಕರೆ ಮಾಡಿ nine eight seven three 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 double five double ಸೆವೆನ್ಗೆ.